ನಿಮ್ಮ ವಾಚ್ ನಿಂತೋಗಿದೆ. ನಿಂತೋಗಿರೋದು ನಿಮ್ಮ ವಾಚ್ ಮಾತ್ರ, ಸಮಯ ಅಲ್ಲ. All the very best. ಈ ರಿಸ್ಕಲ್ಲಿ ಮಾಡ್ತೀವಿ ಅಂದರೆ ಮಾಡಿ ಸರ್, ನಾನು ಸಪೋರ್ಟ್ ಮಾಡ್ತೀನಿ. ಇಲ್ಲ ಸರ್ ಮಾಡಲ್ಲ ಅಂದರೆ ಬೇಡ ಸರ್, ಆರಾಮಾಗಿ ಬನ್ನಿ, ಒಂದು ಟೇಬಲ್ ಮೇಲೆ ಕೂತ್ಕೊಳ್ಳೋಣ, ಒಂದು ಟೀ ಕುಡಿದ್ಬಿಟ್ಟು ನಿಮ್ಮ ಯೋಗಕ್ಷೇಮ ನಾ ಕೇಳ್ತೀನಿ, ನನ್ನ ಯೋಗಕ್ಷೇಮ ನೀವು ಕೇಳಿ ಹೋಗೋಣ. ಇದು ಬೇರೆ ಲೋಕನೇನಪ್ಪ ಇದು ಅನ್ನೋದು ಅನಿಸು ಪ್ಯಾಷನ್ ಇತ್ತು. ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕೆ ಒಂದು ಕಡೆ ಭಯ ಇತ್ತು ನನಗೆ. ಯಾಕಂದರೆ ಇದು ಈಸಿ ಜಾಬ್ ಅಲ್ಲ. ನನಗೆ ತುಂಬ ನನ್ನ ತುಂಬ ಕ್ಲೋಸ್ ಯಾರು ಅಂದರೆ ನನಗೆ ರಾಜ್ಕುಮಾರ್ ಅಭಿಮಾನಿ, ಪಕ್ಕಾ ಅಭಿಮಾನಿ ನಾನು. ಸಾಕ್ಷಾತ್ಕಾರ ಸಿನಿಮಾ ನೋಡಿದ್ದೆ, ಅದರಲ್ಲಿ ಲವ್ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಪುಟ್ಟಣ್ಣವರು ಎಷ್ಟು ಪವಿತ್ರವಾಗಿದೆ ಲವ್ ಅನ್ನೋದು, ಅದು ಒಂದು ನನಗೆ ಕನೆಕ್ಟ್ ಆಗಿತ್ತು ಸಿನಿಮಾ. ಇಲ್ಲಿ ಏನಾಗ್ತಾ ಇದೆ, ನನಗೆ ಚಾಲೆಂಜ್ ಆಗ್ತಾ ಇರೋದು ಏನಂದರೆ, ದೊಡ್ಡ ಆರ್ಟಿಸ್ಟ್ಗಳಿಗೆ ನಾನು ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಮೇಲಿಂದ ಮೇಲೆ ಹೊಸ ಹೊಸ ಸಿನಿಮಾಗಳ ಬಿಡುಗಡೆಗೆ ಪೂರ್ವಭಾವಿಯಾದಂಥ ಒಂದು ಸಂದರ್ಶನ ಮಾಡುವಂಥ ಸುಯೋಗ ನನ್ನ ಪಾಲಿಗೆ ಸಿಕ್ಕಿದೆ. ಯಾಕೆ ಈ ಸುಯೋಗ ಅಂತ ನಾನು ಬಳಸ್ತಾ ಇದ್ದೇನೆ ಅಂತಂದ್ರೆ, ಮೊನ್ನೆನೂ ಈ ಮಾತನ್ನು ಹೇಳಿದ್ದೆ ನಾನು. ಹೊಸ ಹೊಸ ನಿರ್ದೇಶಕರು ಹೊಸ ಹೊಸ ಐಡಿಯಾದಿಂದ, ಹೊಸ ಹೊಸ ಕಥನಗಾರಿಕೆ, ಹೊಸ ಹೊಸ ಒಂದು ಭೂಮಿಕೆ, ಇವೆಲ್ಲವನ್ನ ಇಟ್ಟುಕೊಂಡು ಅತ್ಯುತ್ತಮವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮ್ಗೆ ಅವರ ಟ್ರೈಲರು ಮತ್ತು ಹಾಡುಗಳು, ಅವರು ಮಾತಾಡುವ ವಿಧಿವಿಧಾನಗಳು, ಅದರ ಇಡೀಯದಾದಂಥ ಒಂದು ಸೂಕ್ಷ್ಮತೆಯನ್ನು ಗಮನಿಸಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಇದು ನಿಜವಾಗಿಯೂ ಒಂದು ಒಳ್ಳೆಯ ಸಿನಿಮಾ ಮಾಡುವ ಪ್ರಯತ್ನವನ್ನು ಇವರು ಮಾಡಿದ್ದಾರೋ ಇಲ್ಲವೋ ಅನ್ನೋದು. ಮತ್ತೆ ನನ್ನ ಸಂದರ್ಶನದ ಒಟ್ಟು ಶೈಲಿ ಕೇವಲ ಅವರ ಸಿನಿಮಾ ಹೇಗಾದರೂ ಇರಲಿ, ಎಂತಾದರೂ ಇರಲಿ, ಅದರ ಬಗ್ಗೆ ಒಂದು ಮಾತಿನ ಒಂದು ಮನೆಯನ್ನ ಕಟ್ಟಿ ನಿಮ್ಮನ್ನ ಏನೋ ಮನೋ ಒಂದು ವೈಕಲ್ಯಕ್ಕೋ ಅಥವಾ ಒಂದು ಭ್ರಮಿತ ಒಂದು ವಾತಾವರಣಕ್ಕೋ ನಿಮ್ಮನ್ನ ಈಡು ಮಾಡಿ ಸಿನಿಮಾ ಥಿಯೇಟ್ರಿಗೆ ಕಳಿಸುವಂಥ ಗಿಮಿಕ್ಸು ನನ್ನದಲ್ಲ. ನಾನು ಅದನ್ನು ಮಾಡೋದಿಲ್ಲ. ಇದ್ದದ್ದ ಇದ್ದ ಹಾಗೆ ಆ ಸಿನಿಮಾದಲ್ಲಿ ಏನಾದರೂ ವಸ್ತು ಇದ್ದರೆ, ಆ ಸಿನಿಮಾದಲ್ಲಿ ಏನಾದ್ರು ಶಕ್ತಿ ಇದ್ದರೆ, ಆ ಸಿನಿಮಾದಲ್ಲಿ ಏನಾದರೂ ಹೊಸತನ ಇದ್ದರೆ ಅದನ್ನು ಫೋಕಸ್ ಮಾಡಿ ಮಾತಾಡೋದು ನನ್ನ ಶೈಲಿ. ಹಾಗಾಗಿ ನಾನು ಅದೇ ರೀತಿಯಲ್ಲಿ ಸಾಗ್ತಾ ಇದ್ದೇನೆ. ನನಗೆ ನಿಜಕ್ಕೂ ಖುಷಿ ಕೊಟ್ಟಂಥ ಕೆಲವು ಸಿನಿಮಾಗಳು ಇತ್ತೀಚೆಗೆ ನನ್ನ ಮಾತಿಗೆ ಆಹಾರ ಆದವು. ಅದು ನನಗೆ ಅತ್ಯಂತ ಒಂದು ಆಶಾವಾದವನ್ನು ಮುಟ್ಟಿಸಿದೆ ಮತ್ತು ಆಶಾವಾದವನ್ನು ಹುಟ್ಟಿಸಿದೆ. ಕನ್ನಡದ ಕಂದ ಶಿವಶಂಕರ್ ಅವರ ಹಿರಿಯ ಮಗ ವೆಂಕಟೇಶ್ ಭಾರದ್ವಾಜ್ ವೆಂಕಟೇಶ್ ಭಾರದ್ವಾಜ್ ಅಂತ ಹೇಳುವಾಗ ನಿಮಗೆ ಕೆಂಪಿರುವೆ ಅಂತ ಹೇಳ್ಬೇಕು ನಾನು. ಕೆಂಪಿರುವೆ ಸಿನಿಮಾದ ಮೂಲಕ ರಾಜ್ಯ ಪ್ರಶಸ್ತಿಯನ್ನು ಪಡ್ಕೊಂಡಂಥ, ಮತ್ತೆ ಕೆಂಪಿರುವೆ ಮೂಲಕ ತನ್ನದೇ ಆದಂಥ ಶೈಲಿಯನ್ನ ಅತ್ಯಂತ ಖಚಿತವಾಗಿ ಕನ್ನಡ ಚಿತ್ರರಂಗದ ಕ್ಯಾನ್ವಾಸ್ ಮೇಲೆ ಮೂಡಿಸಿದಂಥ ನಿರ್ದೇಶಕ ವೆಂಕಟೇಶ್ ಭಾರದ್ವಾಜ್. ವೆಂಕಟೇಶ್ ಭಾರದ್ವಾಜ್ ಅವರದು ಈಗ ಹೊಸ ಸಿನಿಮಾ 9ನೇ ತಾರೀಕಿಗೆ ಬಿಡುಗಡೆ, naguvina hoogala mele. ಇಲ್ಲಿ ನಗು ಇದೆ, ಹೂವಿದೆ, ಆ ಹೂವಿನ ಅಡಿಯಲ್ಲಿ ಒಂದು ದಂಟು ಇರುತ್ತೆ, ಅದರಲ್ಲಿ ಮುಳ್ಳು ಇರುತ್ತೆ. ಈ ಸಂಕೇತಗಳನ್ನು ಇಟ್ಟುಕೊಂಡು ನೀವು ಒಂದು ಪ್ಯೂರ್ ಲವ್ ಸ್ಟೋರಿ, ಆದರೆ ಆ ಲವ್ ಸ್ಟೋರಿಯ ಒಳಗಡೆ ಒಂದು ಕುತೂಹಲದ, ವಿಸ್ಮಯದ, ನಿರೀಕ್ಷಿಸಬಹುದಾದ ಕಥನಗಾರಿಕೆ ಇದೆ. ನನಗೆ ಈ ವ್ಯಕ್ತಿಯ ಸಂದರ್ಶನ ಮಾಡಬೇಕು ಅಂತ ಹೊರಟಾಗ ಎರಡು ಕಾರಣದಿಂದ ಅಭಿಮಾನದಿಂದ ನಾನು ಮಾತಾಡ್ತಾ ಇದ್ದೇನೆ. ಒಂದು, ಬಹಳ ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಮಾಡ್ತಾ ಬಂದಂಥ ಹೊಸ ತಲೆಮಾರಿನ ನಿರ್ದೇಶಕರು. ಇನ್ನೊಂದು, ನನಗೆ ಅತ್ಯಂತ ಪ್ರೀತಿ, ಅಭಿಮಾನ, ಗುರುವಿಗೆ ಸಮಾನ ಅನ್ನುವ ರೀತಿಯಲ್ಲಿ ನಾನು ಕಂಡಂಥ ಶಿವಶಂಕರ್ ಅವರ ಮಗ. ಈ ಸಿನಿಮಾ ಟ್ರೇಲರನ್ನ ಮತ್ತು ಹಾಡನ್ನ, ಕೆಲವು ಝಲಕ್ಗಳನ್ನ ನಾವು ತೋರಿಸ್ತೇವೆ ನಿಮಗೆ. ಅದರ ಇಡೀ ಫ್ರೇಮ್ ವರ್ಕ್ ಮತ್ತೆ ಅದರ ಇಡೀ BGM ಮತ್ತು ಹಾಡು, ಸಂಗೀತ, ಸಿನಿಮಾಟೋಗ್ರಫಿ, ಆಮೇಲೆ ಅಲ್ಲಿ ಅವರು ಬಳಸದಂಥ ಮಲೆನಾಡು ಮತ್ತು ನಮ್ಮ ಕರಾವಳಿಯ ತಟದ ಬಹಳ ಅದ್ಭುತವಾದಂಥ, ಯಾರೂ ಬಳಸದೇ ಇದ್ದಂಥ, ನೀವೆಲ್ಲಿಯೂ ನೋಡದೇ ಇದ್ದಂಥ ಬಹಳಷ್ಟು ಸ್ಥಳಗಳನ್ನು ಕಾವ್ಯದ ರೀತಿ, ಚಿತ್ರದ ರೀತಿ, ಕ್ಯಾನ್ವಾಸದ ರೀತಿ ನೋಡ್ತೀರಿ. ಹೊಸ ಹುಡುಗರು, ಹೊಸ ಪ್ರಯತ್ನ, ಒಂದು ಹೊಸ ನಾದ ಇದೆ. ಮತ್ತು ಆ ಸಿನಿಮಾದ ಒಳಗಡೆ ಹೊಸ ತಲೆಮಾರಿಗೆ ಹೇಳುವ, ತಟ್ಟುವ, ಮನಸ್ಸನ್ನು ಮುಟ್ಟುವ ಒಂದು ಕಥೆ ಇದೆ, ಕಥನಗಾರಿಕೆ ಇದೆ. ನಾನು ಎಲ್ಲವನ್ನೂ ಹೇಳುವುದರ ಬದಲು ಅವ್ರ ಮಾತಿಂದಲೇ ಕೇಳಿದ್ರೆ, ಅಥವಾ ನನ್ನ ಮತ್ತು ಅವರ ಮಧ್ಯೆಯ ನಡೆದಂಥ ಸಂದರ್ಶನದ ಒಂದು ಸಂವಾದದ ಆ ಝಲಕಗಳನ್ನು ನೀವು ಗಮನಿಸಿದರೆ ನಿಮಗೆ ನೇರವಾಗಿ ಆ ಸಿನಿಮಾ ಹೇಗಿದೆ, ಯಾಕೆ ನಾವು ಸಿನಿಮಾ ನೋಡಬೇಕು, ಯಾಕೆ ಥಿಯೇಟ್ರಿಗೆ ಹೋಗಬೇಕು, ಅದೇ ಸಿನಿಮಾವನ್ನು ನಗನಗುತ್ತಾ ಹೂವಿನ ಹಾಗೆ ಮೃದುವಾಗಿ ಕೋಮಲವಾಗಿ ಒಂದು ಅನುಭವಕ್ಕೂ ಅನುಭಾವಕ್ಕೂ ಅದನ್ನು ದಕ್ಕಿಸ್ಕೊಳ್ಳಿಕ್ಕೆ ಥಿಯೇಟ್ರಿಗೆ ಯಾಕೆ ಹೋಗಬೇಕು? ಬನ್ನಿ, ಈ ಪ್ರಶ್ನೆಗೆ ಉತ್ತರವನ್ನ ಅವರೇ ಕೊಡ್ತಾರೆ. ಅದಕ್ಕೆ ನಾನು ಪೂರಕವಾಗಿ ಕೂತಿದ್ದೇನೆ. ನೋಡೋಣ ಬನ್ನಿ.
ನನಗೆ ನಿಮ್ಮ ಮೇಲೂ ಬಹಳ ಪ್ರೀತಿ, ಯಾಕೆ ಅಂತಂದ್ರೆ ನಿಮ್ಮ ತಂದೆ ಮೇಲೆ ನನಗೆ ಬಹಳ ಅಗಾಧವಾದ ಗೌರವ.
Thank you sir.
ಆಮೇಲೆ ನೀವು ಕೆಂಪಿರುವೆ ಇತ್ಯಾದೆಲ್ಲ ಸಿನಿಮಾ ಮಾಡೋದನ್ನು ಗಮನಿಸಿದ್ರ ನಂತರ ಅಂತೂ ನೀವು ತಂದೆಯವರು ಅವರ ಕನಸುಗಳನ್ನು ಎಷ್ಟರ ಮಟ್ಟಿಗೆ ಈಡೇರಿಸ್ಕೊಂಡ್ರೋ ಅದು ಈಡೇರಿಸ್ಕೊಳ್ಳಿಕ್ಕೆ ಬಿಟ್ಟರೋ ಈ ಜಗತ್ತು ನಂಗೆ ಗೊತ್ತಿಲ್ಲ. ಆದರೆ ನೀವು ಅದಕ್ಕೆ ತಂದೆಗೆ ತಕ್ಕ ಮಗನಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಅಂದ್ಕೊಳ್ತೇನೆ.
Thank you sir.
Wish all the best.
ಸಿನಿಮಾನೇ ನಮ್ಮ ಉಸಿರಾಗ್ಬಿಟ್ಟಿದೆ, ಏನು ಮಾಡ್ತೀರಾ?
ಹೌದು, thank you. ನೀವು ಭಾಳ ಪ್ರೀತಿಯಿಂದ ನನ್ನನ್ನು ಸ್ವಾಗತಿಸಿದಿರಿ ಹೂಗಳ ಮೂಲಕ. ನಿಮ್ಮ ಸಿನಿಮಾದ ಹೆಸರು ಹೂವಿನಿಂದಲೇ ಆರಂಭ ಆಗುತ್ತೆ.
ಹೌದು.
ಬಹುಶಃ ನಿಮ್ಮ ಒಟ್ಟು ಬದುಕು ಬಾಲ್ಯದಿಂದ ಇಲ್ಲಿವರೆಗೆ ಬಂದರೆ ಅದು ಹೂವಿನ ಹಾಸಿಗೆ ಆಗಿರಲಿಲ್ಲ ಅಂತ ಅಂದ್ಕೊಳ್ತೇನೆ.
ಇಲ್ಲ ಇಲ್ಲ, ಹೂವಿನ ಹಾಸಿಗೆ ಖಂಡಿತ ಆಗಿರಲಿಲ್ಲ, ಮುಳ್ಳಿನ ಹಾಸಿಗೆ. ನಮ್ದೊಂಥರ ಆ ಥರನೇ ಕರುವು.
ಬಟ್ ತಂದೆಯವರು ಸಿನಿಮಾ ರಂಗಕ್ಕೆ ಬಹಳ, ಅದು ಎಷ್ಟರ ಮಟ್ಟಿಗೆ ಯಾರು ಅದರ ಅಳತೆ ಮಾಡಿದಾರೋ ಅಥವಾ ನೆನಪಿಟ್ಟಿದ್ದಾರೋ ಅದನ್ನು ದಾಖಲಿಸಿದಾರೋ ಗೊತ್ತಿಲ್ಲ. ಆದರೆ ಶಿವಶಂಕರ್ ಅವರ ಇಡೀ ಬದುಕು ಅದು ಸಿನಿಮಾಕ್ಕೆ ಮುಡಿಪಾಗಿತ್ತು.
ಹೌದು
ಮತ್ತೊಂದು ದೊಡ್ಡ ಅನುಭವದ ಕಣಜ ಅದು. ಆ ಅನುಭವವನ್ನು ನಾವು ದಾಖಲಿಸಿಲ್ಲ, ಅದು ಅಷ್ಟೇ.
ಹೌದು ಹೌದು, ಅಲ್ಲಲ್ಲಿ ಕೆಲವು ದಾಖಲೆಗಳಿದೆ.
ಹೌದು. ಆದರೆ ಆ ಥರದ ಇಡೀಯದಾದಂಥ ಒಂದು ಮೇರು ವ್ಯಕ್ತಿತ್ವದ ನೆರಳಲ್ಲಿ ಅವರ ಮಗನಾಗಿ ಹುಟ್ಟಿರೋದು ಮತ್ತು ಬೆಳೆದಿರೋದು, ನೀವು 10ನೇ ಸಿನಿಮಾ ಇದು.
ಹೌದು
ಇದು ನಿಮ್ಗೆ ಎಷ್ಟು ಪ್ಲಸ್ ಆಯಿತು, ಎಷ್ಟು ಮೈನಸ್ ಆಯಿತು?
ಸರ್, ನನಗೆ ಫಸ್ಟು ನಮ್ಮ ತಂದೆನ ನಾನು ಒಂದು ಖುಷಿ ಪಡ್ತೀನಿ. ಯಾಕಂದರೆ ನನಗೆ ಅವರು ಫೋರ್ಸ್ ಮಾಡಲಿಲ್ಲ ಸಿನಿಮಾಗೆ ಬಾ ನೀನು ಅಂತ. ನಾನು ಅಷ್ಟೇ, ನಾನು ಡಿಗ್ರಿ ಮಾಡಿ ಕೆಲಸ ಸೇರೋ ತನಕ ನಮ್ಮ ತಂದೆ ಹತ್ರ ಒಂದೋ ಎರಡೋ ಮೂರೋ ದಿನ ಶೂಟಿಂಗ್ ಹೋಗಿರ್ಬೋದು, ಆಮೇಲೆ ನಾನು ಶೂಟಿಂಗ್ ಹೋಗಲಿಲ್ಲ. ಯಾಕಂದರೆ ನನಗೆ ಆವತ್ತಿನ bad days, very bad days ಇತ್ತು. ಸೊ ಹಾಗಾಗಿ ನಮ್ಮ ತಾಯಿನೂ ಹೇಳೋದು, ನೋಡೋ ಮನೆ ಅಡುಗೆ ಮನೆ ರನ್ ಆಗಬೇಕು ಫಸ್ಟು, ನೀನು ಫಸ್ಟು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಕೆಲಸ ನೋಡಿ ಫಸ್ಟು ಅದನ್ನು ದಾರಿ ತೊಗೊಡು, ಸಿನಿಮಾ ಪ್ರಯಾರಿಟಿ ಬೇರೆ ನೋಡು. ಸೊ ನಮ್ಮ ತಂದೆನೂ ಫೋರ್ಸ್ ಮಾಡ್ತಿರ್ಲಿಲ್ಲ ನನಗೆ, ನಿನ್ನ ಯಾವಾಗ ಆಗುತ್ತೋ ನೀನು ನೋಡು. ಅದೇನಾಯಿತು, ಒಂದು ಸಮಯ ಬಂತು, ಒಂದು ಆಲ್ಮೋಸ್ಟ್ 2015ರಲ್ಲಿ ನನ್ನ ಮೊದಲನೇ ಸಿನಿಮಾ ಮಾಡಿದಾಗ ನಮ್ಮ ತಂದೆಗೂ ಒಂದು ಕಾನ್ಫಿಡೆನ್ಸ್, ಅವ್ರಿಗೂ ಒಂದು ಖುಷಿ, ಏನು ಸಿನಿಮಾ ಮಾಡಿಬಿಟ್ಟ ಇವನು ಅಂತೇಳಿ. ಸೊ ಅಲ್ಲಿಂದ ಕಂಟಿನ್ಯೂಸ್ ಆಗಿ ನಾನು 2018ರಲ್ಲಿ ನಾನು ಕೆಲಸ ಬಿಟ್ಟು ಫುಲ್ ಟೈಮ್ ಸಿನಿಮಾಗೆ ಬಂದೆ. ಇವಾಗ ನಾನು I am very happy. ನಮ್ಮ ತಂದೆದೊಂದು ಹೆಸರು ಉಳಿಸ್ತಾ ಇದ್ದೀನಿ ಒಂದು. ಆಮೇಲೆ ನಮ್ಮ ಮನೆತನ ಫುಲ್ ಸಿನಿಮಾನೇ, ಅಂದರೆ ಒಂದು ಪ್ಯಾಷನ್ನೇಟ್ ಸಿನಿಮಾ ಮೇಕಿಂಗ್ ಹೌಸ್ ಅಂತಲೇ ಹೇಳ್ಬೋದು ನನಗೆ, ನಾನು ನಿಮಗೆ. ಸೊ ಹಾಗಾಗಿ ನಮ್ಮ ತಂದೆ ಒಂದು ಮಾರ್ಗದರ್ಶನಗಳಿದೆ ಕೆಲವು, ಅದರ ಹಿಂದೆ ನಾನು ಅದನ್ನು ನೋಡ್ಕೊಂಡು ನಾನು ಮುಂದೆ ಸಾಕ್ತಾ ಇದ್ದೀನಿ. ನಾನು
ಮೊದಲ ಸಿನಿಮಾದ ಅನುಭವ ಆಗಿತ್ತು ನಿಮ್ಗೆ?
ಮೊದಲನೇ ಸಿನಿಮಾ ತುಂಬ ಕೈಯೆಲ್ಲ ಕೆಸರಾಗೋಯ್ತು ನಂದು ಮೊದಲನೇದು.
ಹ್ಞೂ
ಯಾಕಂದರೆ ನಾನು ರೀಲ್ ಸಿನಿಮಾ ನೋಡ್ತಾ ಇದ್ದೆ, digital cinema first a day in the city ಮಾಡಿದಾಗ.
ಹ್ಞೂ ಹ್ಞೂ
ಅದು ಎಲ್ಲ ಲರ್ನಿಂಗ್ ಪ್ರೋಸೆಸ್. ಯಾಕಂದರೆ ನಮ್ಮ ತಂದೆ ಇದ್ದಿದ್ದ ಟೆಕ್ನಾಲಜಿ ಬೇರೆ, cinema film technology 400 feet cans ಬರೋದು ಅವಾಗ. ಅದು ಚೇಂಜ್ ಆಗಿ ಡಿಜಿಟಲ್ ಯಾವಾಗ ಬಂತು, ಡಿಜಿಟಲ್ is entirely different. ನಮ್ಮ ತಂದೆ ಆಮೇಲೆ ಆಮೇಲೆ ನನ್ನ ಡೌಟ್ ಕೇಳೋಕ್ಕೆ ಶುರು ಮಾಡಿದ್ರು ಡಿಜಿಟಲ್ ನನ್ನ ಹತ್ರ. ಬಟ್ ಡಿಜಿಟಲ್ ಮಾಡಿದಾಗ first cinema A Day in the City experimental ಥರ ಒಂದು ಕ್ಯಾಮ್ರಾ ತೊಗೊಂಡು ಆರ್ಟಿಸ್ಟ್ಗಳನ್ನ ಗುಡ್ಡೆ ಹಾಕಿ ಒಂದು ಮಾಡಿದ ಸಿನಿಮಾ ಅದು ಎ ಡೇ ಇನ್ the city. ಅಂದರೆ ಒಂದು ದೊಡ್ಡ ಸಿಟಿ ಬೆಂಗಳೂರಲ್ಲಿ ನೀರು ಬರಲ್ಲ ಒಂದಿನ ಅಂದರೆ ಹೆಂಗಾಗುತ್ತೆ ಅಂತ ಒಳ್ಳೆ ಕಂಟೆಂಟ್ ಅದು. ಅದು ಭಾರಿ ಒಳ್ಳೆ ಹೆಸರು ಕೊಡ್ತು. ಕಮಲ್ ಹಾಸನ್ ನೋಡಿದ್ರು ಸಿನಿಮಾನ, ದೊಡ್ಡ ದೊಡ್ಡವ್ರ ಸಿನಿಮಾ ನೋಡಿದ್ರು. ಅದು ನೋಡಿ ನನಗೊಂದು that was a very launch pad for me. ಅದು ನನಗೆ ದರ್ಶನ್ ಅವ್ರು ಬಂದು ಆಡಿಯೋ ಲಾಂಚ್ ಮಾಡಿಕೊಟ್ರು. ಸೊ ಈ ಥರ ಒಂದಷ್ಟು ಜನ ಅದಕ್ಕೆ ತುಂಬ ಜನ ಸಪೋರ್ಟ್ ಮಾಡಿದ್ರು. ಆ ಸಿನಿಮಾ ಒಂದು ಒಳ್ಳೆ ಇದಕ್ಕೆ ತೊಗೊಂತು. ಅಲ್ಲಿಂದ ನಾನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದೊಂಥರ ಅಗಾಧ ಅನುಭವ. ಅಂದರೆ ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ ಹೆಂಗಾಯಿತು ಅನ್ನೋದು ತುಂಬ ಚೆನ್ನಾಗಿ ನಾನು ತಿಳ್ಕೊಂಡೆ ಆ ಒಂದು ಸಿನಿಮಾದಲ್ಲಿ. ಫಸ್ಟ್ ಫ್ರೇಮಿಂದ ಸಿನಿಮಾ ಪ್ರೊಜೆಕ್ಷನ್ ಫ್ರೇಮ್ ಹೆಂಗಿರುತ್ತೆ, ಹೆಂಗಾಗತ್ತೆ, ಏನೇನು ಪ್ರೋಸೆಸ್ ಅನ್ನೋದು ತುಂಬ ತಿಳ್ಕೊಂಬಿಟ್ಟೆ ಅದರಲ್ಲಿ ನಾನು.
ಈ ಸಿನಿಮಾವನ್ನು ತಂದೆಯ ನೆರಳಲ್ಲಿ ಕಲ್ತರೋ ಅಥವಾ ಅಧಿಕೃತವಾಗಿ ಕೆಲವು ಆ ಥರದ್ದೇನಾದ್ರು?
ಸರ್, ಆನೆಸ್ಟಾಗಿ ನಮ್ಮ ತಂದೆ ನಂಜುಂಡೇಶ್ವರ ಮೇಮೆ ಅಂತ ಒಂದು ಸಿನಿಮಾ ಮಾಡ್ತಾರೆ, ಹುಣಸೂರು ಕೃಷ್ಣಮೂರ್ತಿಯವರು ಡೈರೆಕ್ಷನ್ನು. ಅದು 2 ದಿನ ಹುಣಸೂರು ಶೂಟಿಂಗ್ ಮಾಡಿ ಅನಾರೋಗ್ಯ ಆಗ್ಬಿಡ್ತು ಅವ್ರಿಗೆ. ಆಗ ನಮ್ಮ ತಂದೆನ ಕರೆದ್ಬಿಟ್ಟು, ಪ್ರೊಡ್ಯೂಸರ್ನ ಕರೆದ್ಬಿಟ್ಟು ಹೇಳ್ತಾರೆ, ನೋಡಿ ಶಿವಶಂಕರ್ ನಿಮ್ಮ ಸಿನಿಮಾ ಮಾಡ್ತಾರೆ, ನನ್ನ ಶಿಷ್ಯ ಇವರೇ, ಸೊ ಇವರೇ ಮಾಡಲಿ ಅಂತ ಹೇಳಿ ಆ ಪ್ರೊಡ್ಯೂಸರ್ಗೆ ಹೇಳ್ತಾರೆ. ಆವಾಗ ಅದು ಮೈಸೂರಲ್ಲಿ ಶೂಟಿಂಗ್ ನಡೆಯುತ್ತೆ. ರಜಕ್ಕೆ ಅಂತ ನಾನು 3 ದಿನ ಹೋಗ್ತೀನಿ ಸರ್. 3 ದಿನದಲ್ಲಿ ನಾನು ಫುಲ್ ಶೂಟಿಂಗ್ನ ಕಲ್ತ್ಕೊತೀನಿ. ಓ, ಏನು ಪ್ರೋಸೆಸ್ಸು. ನಮ್ಮ ತಂದೆ ಎಲ್ಲೂ ಕರಿತಿರ್ಲಿಲ್ಲ, ಬಾ ಶೂಟಿಂಗ್ ಇದೆ ನಾನು ಇದು ಮಾಡು ಅಂತ ಎಲ್ಲೂ ಕರಿತಿರ್ಲಿಲ್ಲ. ಅದೊಂದು ರಜಕ್ಕೆ ಅಂತ ಹೋದಾಗ ನಾನು ನೋಡಿಕೊಂಡೆ, ಮಲ್ಲಿ ಕ್ಯಾಮ್ರಾಮೆನ್ನು, ರಂಗರಾವ್ ಮ್ಯೂಸಿಕ್ಕು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಶ್ರೀನಿವಾಸ ಮೂರ್ತಿಯವರು, ಆಮೇಲೆ ಪದ್ಮಪ್ರಿಯವರು, ಶ್ರೀನಾಥ್, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು. ಅವ್ರ ಜೊತೆ ಓ ಈ ಸಿನಿಮಾ ಅಂದರೆ ಇದು ಅನ್ನೋದು ಒಂದು ಕಲರ್ಫುಲ್ಲು ಓಕೆ. ನನಗೆ ಅದು ಫಸ್ಟ್ ಎಂಟ್ರಿ. ಆ ಒಂದು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ದೊಡ್ಡ ಸೆಟ್ಟು, ಆ ಲೈಟ್ಸು ನೋಡಿ ವಾವ್, ಇದು ಬೇರೆ ಲೋಕನೇನಪ್ಪ ಇದು ಅನ್ನೋದು ಅನಿಸ್ತು. ಪ್ಯಾಷನ್ ಇತ್ತು, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕೆ ಒಂದು ಕಡೆ ಭಯ ಇತ್ತು ನನಗೆ. ಯಾಕಂದರೆ ಇದು ಈಸಿ ಜಾಬ್ ಅಲ್ಲ, ಸಿನಿಮಾ ಅನ್ನೋದು ಭಾರಿ ಕಷ್ಟ. ನಮ್ಮ ತಂದೆದು ಪ್ರಾಬ್ಲಮ್ಸು ನೋಡ್ತಾ ಇದ್ದೆ ನಾನು. ಓ, ಇದು ಈ ಒಂದು ಬೈಟ್ ನನಗೆ ಇವಾಗ ಆಗಲ್ಲ, ಅದನ್ನು ತಿನ್ನಬೇಕಾದ್ರೆ ನಾನು ಸ್ಟ್ರಾಂಗ್ ಆಗಿರಬೇಕು ಅಂತ ನಾನು ಬಿಟ್ಬಿಟ್ಟೆ. ಆವಾಗ ಅದು ಪ್ರೋಸೆಸ್ನೆಲ್ಲ ತಿಳ್ಕೊಂಡಿದ್ದೆ ನಾನು. ಯಾವಾಗ ನಾನು ಎ ಡೇ ಇನ್ the city ಮಾಡೋಕ್ಕೆ ಬಂದೋ ಆವಾಗ ನನಗೆ ಗೊತ್ತಾಯಿತು ಪ್ರೋಸೆಸ್ಸು ಎಲ್ಲ ಕಲ್ತ್ಕೊಂಡು ಹೋದೆ ನಾನು.
ನಿಮ್ಮ ಈ 10 ಸಿನಿಮಾದ ಅನುಭವವನ್ನು ಅಲ್ಲಲ್ಲಲ್ಲೆಲ್ಲ ದಾಖಲಿಸೋದಾದರೆ, ಮೊದಲ ಸಿನಿಮಾದಿಂದ ಹೂವಿನ ಈ naguvina hoogala mele ಅದು ಅಲ್ಲಿವರೆಗೆ ಅದು ಆ ಜರ್ನಿ ಹೇಗಿತ್ತು ಅದು?
ಹ್ಞೂ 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 naguvina hoogala mele. ಹ್ಞೂ ಸರ್, ಜರ್ನಿ ಚೆನ್ನಾಗೇ ಇತ್ತು ಸರ್ ನನಗೆ. ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಏನಂದರೆ ಸಿನಿಮಾ ಹಿಟ್ ಆಗಬೇಕು, ಸಿನಿಮಾ ಫ್ಲಾಪ್ ಆಯಿತು ಅಂತ. ನಾನು ಸಿನಿಮಾ ಕ್ರಿಟಿಕಲಿ ಹಿಟ್ ಆಗಿದೆ ಪಿಕ್ಚರು, ಕಮರ್ಷಿಯಲಿ ಕೆಲವು ಸಿನಿಮಾಗಳು ಹೋಗೋಕ್ಕಾಗಲ್ಲ. ಸೊ ಆ ಥರ ಎರಡನ್ನೂ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಅಂದರೆ ನನಗೆ ಎಕ್ಸ್ಟ್ರಾಡಿನರಿ ಸೂಪರ್ ಹಿಟ್ ಆಯಿತು ಅಂತ ಇನ್ನೂ ಯಾವುದೂ ಬಂದಿಲ್ಲ. ನಾನು I been very frank, ಅದರಲ್ಲಿ ಹೇಳ್ಕೊಳ್ಳೋಕ್ಕೆ ನನಗೇನು ಇದಿಲ್ಲ. ಕ್ರಿಟಿಕಲಿ ಅಕ್ಲೈಮ್ಡ್ ಮೂವೀಸು ಕೆಂಪಿರುವೆ, ಆಮ್ಲೆಟ್ ಅಂತ ಒಂದು ಇದು, ಆಮೇಲೆ ತಮಿಳಲ್ಲಿ ಉನರ್ವು ಅಂತ ಮಾಡಿದೆ. ಸುಮಾರು ಇದೆಲ್ಲ ಒಂದು ಒಳ್ಳೆ ಹೆಸರು ತಂದು ಕೊಡ್ತು. ಅಂದರೆ ನೋಡಿದವರು ಓಕೆನಪ್ಪ ಇವ್ನು ಡೈರೆಕ್ಟ್ರು ನೆಕ್ಸ್ಟು ಏನೋ ಒಂದು ಪ್ರಯೋಗ ಮಾಡ್ಬೋದು ಇವನ ಜೊತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿದ್ದೀನಿ. ಸೊ ಅದೊಂದು ನನ್ನ ಕ್ಯಾರಿ ಮಾಡ್ತಾಯಿದೆ. ನಂದು ಏನಂದರೆ I am been very straight forward in my nature. ಪ್ರೊಡ್ಯೂಸರ್ಗೆ mini ಸುತ್ತಿ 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 ನನಗೆ ಹೇಳಕ್ಕೆ ಬರೋದಿಲ್ಲ. ನೋಡಿ ಸರ್ ಇದು ಕತೆ, ಇದು ಹಿಂಗೆ ಇದು ಹಿಂಗೆ ಮಾಡಿದ್ರೆ ಮಾಡಿ. ಅವ್ರ ಹಿಂದೆ ಬೀಳೋದು, ಅವ್ರು ಕರೆಯೋ ಜಾಗಕ್ಕೆ ಹೋಗೋದು, ಅದು ಬಕೆಟ್ ಅಂತ ಹೇಳ್ತಾರೆ ಅದನ್ನು. ನಾನು ಅದು ಮಾಡೋನಲ್ಲ. ಸೊ ನನಗೆ ಇವಾಗ ನಾನು 10 ಪಿಕ್ಚರ್ ಮಾಡಿದ್ದೀನಿ, ಯಾರು ಪ್ರೊಡಕ್ಷನ್ ಮಾಡಿದಾರೋ they are very happy ಇದುವರೆಗೂ. ಸೊ ಅದು ನಾನು ಒಂದು ಸ್ವಲ್ಪ ನಾನು ಅದನ್ನು ನಾನು ಇಟ್ಕೊಂಡಿದ್ದೀನಿ. ಎಲ್ಲೂ ಹೋಗಿ ಸರ್ ಮಾಡಿ ಸರ್ ಮಾಡಿ ಸರ್ ಅದು ಅದು ನಾನು ಮಾಡೋಕ್ಕೋಗಲ್ಲ. ನನ್ನ ಸ್ಟೈಲ್ ಅದಕ್ಕೋಸ್ಕರ ನನ್ನ ಟೈಮ್ ನಾನು ಕಾಯ್ತೀನಿ. I am like that. So ಒಂದು 10 ಸಿನಿಮಾಗೆ ಒಂದು ಒಳ್ಳೆಯ ಅನುಭವ ಇದೆ. 10ರಲ್ಲಿ 6 ಸಿನಿಮಾ ರಿಲೀಸ್ ಆಗಿದೆ, 3 OTTಗೆ ಹೋಗಿದೆ. ಸೊ ಅಪ್ಕಮಿಂಗ್ ಇನ್ನೂ 2 ಸಿನಿಮಾ ರಿಲೀಸಲ್ಲಿದೆ.
ಕೆಂಪಿರುವೆಯ ಬಹಳ ಒಳ್ಳೆಯ ಹೆಸರು ತಂತು ನಿಮಗೆ, ಒಳ್ಳೆಯ ವಿಮರ್ಶೆಯನ್ನು ತಂತು, ಆಮೇಲೆ ಪ್ರಶಸ್ತಿಯನ್ನು ಕೊಡ್ತು ನಿಮಗೆ.
ಹೌದು ಸರ್, ಅದು ಹೌದು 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 ಸರ್. ಕೆಂಪಿರುವೆ ಅದು ಅತ್ಯುತ್ತಮವಾದ ಒಂದು ಸಬ್ಜೆಕ್ಟು. ಅದು ಅದಕ್ಕೆ ಮೇಯ್ನು ದತ್ತಣ್ಣವ್ರು ಹೇಳಬೇಕು. ನನ್ನ ತಮ್ಮ ಕತೆ ಮಾಡ್ದ, ದತ್ತಣ್ಣವ್ರ ಹತ್ರ ಹೋಗಿ ಮಾತಾಡಿದಾಗ ಅದು ಅವರು ಆ ಕಥೆಯನ್ನು ಕೇಳಿ ಒಂದು 5 ದಿನ ಕರೆಸ್ತಾರೆ ನಮ್ಮನ್ನ. ಕೆಂಪಿರುವೆ ಬನ್ನಿ ಇನ್ನೂ ಡಿಸ್ಕಸ್ ಮಾಡಬೇಕು. ನಾನು ಅವ್ರು ಒಂದೇ ಮಾತು ಹೇಳಿದೆ, ಸರ್ ಇದು ಈ ಕೆಂಪಿರುವೆ ಮಾಡಬೇಕಂದ್ರೆ ನೀವು ಮಾಡಿದ್ರೆ ಮಾತ್ರ ಕೆಂಪಿರುವೆ ಆಗುತ್ತೆ, ನೀವು ಆಗಲ್ಲ ಅಂದರೆ ಆ ಶೆಡ್ ಪ್ರಾಜೆಕ್ಟ್ ಅಷ್ಟೇ, ನಾನು ಅದನ್ನು ಮುಟ್ಟಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ತಲೇಲಿ ಒಂದು ಇಟ್ಕೊಂಡು ನಾನು ಬಂದಿದ್ದಿಲ್ಲ. ಆಮೇಲೆ ಅವರು 5 ದಿನ ಬೆಳಗ್ಗೆ ಅವ್ರ ಮನೆಗೆ ಒಂದು 8 ಗಂಟೆಗೆ ಹೋದರೆ 12 ಗಂಟೆ 1 ಗಂಟೆ ತನಕ ಸಿಟ್ಟಿಂಗು, ಡಿಸ್ಕಷನ್ನು, ಸ್ಕ್ರಿಪ್ಟು, ಅದೇ 5-6 ದಿನ ಮಾಡಿದ್ಮೇಲೆ ಫೈನಲಿ ಅವ್ರು ಮಾಡೋಣ ಅಂತ ಹೇಳಿದ್ರು. But it got very good mileage, ಒಂದು ವಿಷನ್, ಒಂದು ಒಳ್ಳೆ ಇದು ಸಿಕ್ತು ನನಗೆ, ಬ್ರೇಕ್ ಸಿಕ್ತು. ಕೆಂಪಿರುವೆ ಒಳ್ಳೆ ಎಲ್ಲ ಮೀಡಿಯಾದವ್ರು ತುಂಬ ಸಪೋರ್ಟ್ ಮಾಡಿದ್ರು ಆ ಸಿನಿಮಾಗೆ.
ನೀವು ಇಲ್ಲಿವರೆಗೆ ನಡ್ಕೊಬಂದ ಈ 10 ಸಿನಿಮಾ ಆದ ಮೇಲೆ ಈಗ naguvina hoogala mele ಈ ಸಿನಿಮಾದ ಹೊತ್ತಲ್ಲೇ ನಾವು ಮಾತಾಡುವಾಗ, ನೀವು ಸಿನಿಮಾವನ್ನು ನೋಡುವ, ನೀವು ಮತ್ತು ಕಥೆಯನ್ನು ಆಯ್ಕೆ ಮಾಡುವ ಮತ್ತು ನೀವು ಅಭಿವ್ಯಕ್ತಿಸುವ ಈ ಮಾದರಿ ಯಾವುದು ನೀವೇ ಕಂಡುಕೊಂಡ ಹಾಗೆ?
ಹ್ಞೂ ಹೌದು. ಹ್ಞೂ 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 ಓಕೆ. ನಾನು ಏನು ಮುಖ್ಯವಾಗಿ ಹುಡುಕ್ತೀನಿ ಅಂದರೆ ಹೊಸ ಕಂಟೆಂಟ್ಸ್, ಫಸ್ಟು ಹೊಸ ಕಂಟೆಂಟ್ಸು, ಆಮೇಲೆ ನನ್ನ ರಿಪಿಟೇಟಿವ್ ಕಂಟೆಂಟ್ಸ್ ಇರಲ್ಲ. I try to explore new things. ಹೊಸದು ಏನು ಹುಡುಕ್ಬೋದು, ಏನು ಹೇಳ್ಬೋದು ಅಂತ ಹುಡುಕ್ತೀನಿ. ಇದು ನನಗೆ naguvina hoogala mele ಒಂದು ತಲೆಯಲ್ಲಿ ಒಂದು ಲೈನ್ ಹೊಳೆದಿದ್ದೆ ಯಾವಾಗ ಅಂದರೆ, ನಾನು ಊಟಿಗೆ ಹೋಗಬೇಕಾದ್ರೆ ಒಂದು ಕಡೆ ನಿಂತು ಎಳ್ನೀರು ಕುಡಿತಾ ಇದ್ದೆ. ಎಳ್ನೀರು ಕುಡಿತಾ ಇದ್ದಾಗ ಆವಾಗ ಊಟಿ ಎಳ್ನೀರು ಮಾರೋನೊಬ್ಬ ಕನ್ನಡದವನು, ಅವನು ಹೇಳ್ದ ಈ ಥರ, ಸರ್ ಇಲ್ಲಿ ಒಬ್ಬ ಮೆಡಿಕಲ್ ಹುಡುಗಿ ಇದ್ಲು, ಅವ್ನು ನೋಡೋಕ್ಕೊಬ್ಬ ಹುಡುಗ ಬರ್ತಾ ಇದ್ದ ಸರ್, ಒಂದು 5 ವರ್ಷ ಬಂದಿದ್ದ, ನಾನು ನೋಡಿದೆ. ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು. ಇದು ಎಲ್ಲೇ ಆಯ್ತಪ್ಪ? ಇಲ್ಲೇ ಆಯ್ತು ಸರ್, ಇಲ್ಲೇ ಬರೋನು ಎಳ್ನೀರು ಕುಡಿಯೋನು.
ಒಂಥರ it made me very, ಏನು ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತೇಳಿ ಒಂದು ಲೈನ್ ಕತೆ ಮಾಡ್ತೀನಿ ನಾನು. ಅದಕ್ಕೆ ಇನ್ನೂ ಹೆಸರಿಟ್ಟಿರಲಿಲ್ಲ ನಾನು. ಅದು ನಾನು ಒಂದು ಕತೆ ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂತು. ಅಂದರೆ ಒಬ್ಬ ಮೆಡಿಕಲ್ ಹುಡುಗಿ, ಅವಳು ಫೋಕಸ್ ಆಗಿರ್ತಾಳೆ, ನಾನು ಮೆಡಿಕಲ್ ಓದಬೇಕು ಅಂತ. ಇನ್ನೊಬ್ಬ ಒಬ್ಬ ಹುಡುಗ ಲವ್ ಆ್ಯಟ್ ಸೈಟ್ ಆಗಿರುತ್ತೆ. ಆ ಒಂದು ಟೈಮ್ ಲೈನ್ 5 ವರ್ಷದಲ್ಲಿ ಏನಾಗುತ್ತೆ, ಅವನು ಕೊನೆಯಲ್ಲಿ ಅವನು ಎಲ್ಲಿರೋನು ಎಲ್ಲ ಹೇಳಿ ಕೊನೆಯಲ್ಲಿ ಏನಾಯ್ತಪ್ಪ, ಇಲ್ಲ ಸರ್ ಆಮೇಲೆ ಗೊತ್ತಾಗಲಿಲ್ಲ ನನಗೆ ಅಂತ. ಅವನು ವೆರಿ ಸಸ್ಪೆನ್ಸ್ ಒಂದು ಲೈನ್ ಮಧ್ಯದಲ್ಲಿ ಹೇಳಿ ಬಿಟ್ಬಿಟ್ಟ. ಅದು ನನಗೆ ಭಾರಿ ತುಂಬ ಇಂಟ್ರೆಸ್ಟಿಂಗ್ ಆಯಿತು. ಅಂದರೆ ಒಂದು ಲವ್ ಥ್ರೆಡ್ಡು, ಇವತ್ತು ನೀವು ಸೂಪರ್ ಹಿಟ್ ಸಿನಿಮಾಗಳು ನೋಡಿದಾಗ ಎಲ್ಲ ಲವ್ ಸಬ್ಜೆಕ್ಟೇ ಸೂಪರ್ ಹಿಟ್ ಸಿನಿಮಾಗಳಾಗಿರೋದು. ನಾವು ಅನಾಲಿಸಿಸ್ ಮಾಡಿದಾಗ ಒಂದು ಒಂದು ಜನರಲ್ ಆಗಿ ಲವ್ ಸಬ್ಜೆಕ್ಟು ತುಂಬ ಚೆನ್ನಾಗಿರೋದು, ಸೂಪರ್ ಹಿಟ್ ಆಗಿರೋದು. ಸೊ ಅದಕ್ಕೆ ನಾನು ನನ್ನ ಜಾನರ್ ಫಸ್ಟ್ ಜಾನರ್ ಇದು ಲವ್ ರೊಮ್ಯಾಂಟಿಕ್ ಸಿನಿಮಾ ಅಂತೇಳಿ. ಸೊ ಇದನ್ನು ನಾನು ಏನು ಮಾಡಿದೆ, ಒಂದು ಡೀಟೇಲಾಗಿ ಒಂದು ತುಂಬ ಚೆನ್ನಾಗಿ ಕತೆ ಹೆಣ್ದೆ. ಹೆಣ್ಬಿಟ್ಟು ಪ್ರೊಡ್ಯೂಸರ್ ಸಿಗ್ತಾರೋ ಬಿಡ್ತಾರೋ, ನನ್ನ ತಲೆಯಲ್ಲಿ ಒಂದು ಲೊಕೇಶನ್ ಅನ್ನೋದು ಹುಡ್ಕೋದು ಇಟ್ಬಿಡ್ಬೇಕು ಅಂದ್ಬಿಟ್ಟು ನಾನು ನಮ್ಮ DOPಗೆ, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ನ ಕರ್ಕೊಂಡು ಒಂದು ಕಾರ್ ಡ್ರೈವ್ಲಿ ಹೊರಟ್ಬಿಟ್ವಿ ನಾವು. Whether we will get the producer not ನಾನು ತಲೆಯಲ್ಲಿ ಇರಲಿಲ್ಲ ನನಗೆ, ಪ್ರೊಡ್ಯೂಸರು ಲಾಕ್ ಆಗಿರಲಿಲ್ಲ. ನಾವು ಹೋದ್ವಿ ಸುಮ್ಮನೆ ಒಂದು 5 ದಿನ ಹೋದ್ವಿ. ಹೋಗಿ ಒಂದಷ್ಟು ಲೊಕೇಶನ್ಗಳನ್ನ ಹುಡುಕಿದ್ವಿ, ತುಂಬ ಚೆನ್ನಾಗಿರೋ ಲೊಕೇಶನ್ ಎಲ್ಲ ಕ್ಲಿಕ್ ಮಾಡಿ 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 ಎಲ್ಲ ಕಡೆ ಹೋಗಿ ಎಲ್ಲ ಮಾಡ್ಕೊಂಬಂದ್ವಿ. ಆದಮೇಲೆ ಏನಾಯಿತು, ನಮ್ಮ ಆಂಧ್ರ ಪ್ರೊಡ್ಯೂಸರ್ ಒಬ್ಬರು ವೆರಿ ವೆರಿ ರೇರ್ಲಿ ಒಂದು ನೈರೋಬಿಯಿಂದ ಫೋನ್ ಮಾಡ್ತಾರೆ ಅವ್ರು ನನಗೆ. ಫೋನ್ ಮಾಡಿ ಹೇಗಿದ್ದೀರಾ ಎಲ್ಲ ಕೇಳಿದ್ರು. ಹಿಂಗೆ ಹೇಳಿದೆ ಸರ್ ಒಂದು ಅದು ಮೊದಲು ಪರಿಚಯ ಇದ್ರೆ 2 years back ನಾನು ನೈರೋಬಿಲಿದ್ದೆ.
ಮೊದಲು ಪರಿಚಯ ಇದ್ರು ಅವರು?
ನಾನು I was in Nairobi as a sales head ಒಂದು IT ಕಂಪ್ನಿಲಿದ್ದಾಗ ಅವ್ರನ್ನ ಭೇಟಿ ಮಾಡಿದ್ದೆ. ಅವರು ಒಂದು 15 ಪಿಕ್ಚರ್ ತೆಲುಗು ಮಾಡಿದ್ದಾರೆ, ಬೆಂಗಾಲ್ ಟೈಗರು, ಪಂತಮ್, ಉಪೇಂದ್ರ ಅವ್ರದ್ದು ಬಾಸ್, ಟಾಸು ಎಲ್ಲ.
ಓ,
ಅವರು ಏನಾರು ಇದ್ದರೆ ಹೊಸ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದ್ದರೆ ಹೇಳಿ ನನಗೆ ಅಂದರು. ಒಂದು ಫೋನಲ್ಲೇ ಹೇಳಿದೆ ಈ ಥರ ಲೊಕೇಶನ್ ನೋಡ್ಕೊಂಬಂದು 15 ದಿನ ಆಗಿತ್ತು. ಫೋನಲ್ಲಿ ಹೇಳಿದಾಗ ಅವರು ತುಂಬ ಇಷ್ಟ ಆಯ್ತು ಅವ್ರಿಗೆ, ಸಬ್ಜೆಕ್ಟ್ ಚೆನ್ನಾಗಿದೆ ಮಾಡ್ಬೋದಲ್ಲ, ತೆಲುಗುಲೇ ಮಾಡೋಣ. ಸರ್ ತೆಲುಗು ಬೇಡ, ಕನ್ನಡಲ್ಲಿ ಮಾಡೋಣ, ಯಾಕಂದರೆ ಇದು ಸ್ವಲ್ಪ ನೇಟಿವಿಟಿ ಕನೆಕ್ಟ್ ಮಾಡೋದು, ಹಾಗಾದ್ರೆ ನಾನು ಫಸ್ಟ್ ಕನ್ನಡ ಮಾಡಬೇಕು ಅಂದರು. ಸರಿ ಮಾಡಿ ಸರ್ ಅಂತ ಹೇಳಿದೆ. ಸೊ ನಗುವಿನ ಹೂಗಳ ಮೇಲೆಗೆ ಒಂದು ಹೆಸರು ಬೇಕಾಗಿತ್ತು. ಹೆಸರು ತುಂಬ ತಲೆ ಕೆಡ್ಸ್ಕೊತೀನಿ ನಾನು. ಹೆಸರಿಗಂತೂ ನಾನು ಎಲ್ಲರೂ ಹೇಳ್ತಾರೆ ನಿಮ್ಮ ಹೆಸರು ತುಂಬ ಚೆನ್ನಾಗಿ ಇಡ್ತೀರಾ ಸರ್ ಅಂತ. ಸೊ ತುಂಬ ತಲೆ ಕೆಡ್ಸ್ಕೊಂಡೆ, ಹೀರೋ ಹೀರೋಯಿನ್ ಹೆಸರಿಡನ್ವಾ ಅಥವಾ ಪ್ಲೇಸ್ ಹೆಸರಿಡನ್ ಅಂತ ಇಲ್ಲ. ಆಮೇಲೆ ಕೊನೆಯಲ್ಲಿ ನನಗೆ ತುಂಬ ನನ್ನ ತುಂಬ ಕ್ಲೋಸ್ ಯಾರು ಅಂದರೆ ನನಗೆ ರಾಜ್ಕುಮಾರ್ ಅಭಿಮಾನಿ, ಪಕ್ಕಾ ಅಭಿಮಾನಿ ನಾನು. ಸಾಕ್ಷಾತ್ಕಾರ ಸಿನಿಮಾ ನೋಡಿದ್ದೆ, ಅದರಲ್ಲಿ ಲವ್ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಪುಟ್ಟಣ್ಣವರು ಎಷ್ಟು ಪವಿತ್ರವಾಗಿದೆ ಲವ್ ಅನ್ನೋದು, ಅದು ಒಂದು ನನಗೆ ಕನೆಕ್ಟ್ ಆಗಿದ್ದು ಸಿನಿಮಾ. ನೆಕ್ಸ್ಟ್ ಬಂದಿದ್ದು ಈ ಭಾಗ್ಯವಂತರು ಸಿನಿಮಾದಲ್ಲಿ ನಿನ್ನ ನನ್ನ ಮನವು ಸೇರಿತು ಹಾಡು ನಾನು ತುಂಬ ಇಷ್ಟಪಡ. ಅಲ್ಲಿ ಎರಡನೇ ಚರಣದಲ್ಲಿ naguvina hoogala mele ಅಂತ ಆ ಹಾಡು, ಆ ಚರಣ ನನಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನೇ ನಾನು ಟೈಟ್ಲ್ ಆಗಿ ಇಟ್ಟೆ. ಅಲ್ಲಿ ಉದಯ್ ಶಂಕರ್ ಅವ್ರದ್ದು ಒಂದು ಬಂತು, ಪ್ಲಸ್ ಈ ಭಾರ್ಗವ ನಮ್ಮ ತಂದೆಯ ಒಡನಾಟಿ ಶಿಷ್ಯರವರು. ಸೊ ಇದು ನನಗೆ ತುಂಬ ಇಷ್ಟವಾದಂಥ ಹಾಡೊಂದು ಇಟ್ಟಾಗ ಅವ್ರಿಗೆ ಇಷ್ಟ ಆಯಿತು. ಇದು naguvina hoogala mele ಚೆನ್ನಾಗಿದೆ ಅಂದರೆ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ. ಚಿ ಉದಯಶಂಕರ್ ಅವರು ಆ ಥರ naguvina hoogala mele ಅಂತದ್ದು ಕವಿಗಳು ಬರೆದಿರ್ಬೇಕಾರೆ ಅದನ್ನು ಒಂದು ಸಿನಿಮಾಗಿಟ್ಟರೆ ಇನ್ನೂ ವೆಯ್ಟೇಜ್ ಜಾಸ್ತಿ ಅಂದ್ಬಿಟ್ಟು ಅದಕ್ಕೆ ಜಸ್ಟಿಸ್ ಮಾಡೋದು ಕಷ್ಟ ಆಯಿತು. ಯಾಕಂದರೆ ಆ ಹೆಸರು ಹಾಡಿರೋ ರಾಜ್ಕುಮಾರ್ ಅವರು, ಬರೆದಿರೋದು ಚಿ ಉದಯಶಂಕರ್, ನನ್ನ ಸಿನಿಮಾ ಕರೆಕ್ಟಾಗಿರಬೇಕು ಅನ್ನೋದು ಒಂದು ಇದಕ್ಕೋಸ್ಕರ naguvina hoogala mele ಅಂತ ನಾನು ಇಟ್ಟೆ ಸರ್. ನಾನು 10ನೇ.
ಈಗ ನಿಮ್ಮ ಈ ಸಿನಿಮಾದ ಒಂದು ಒಟ್ಟು ಇವತ್ತಿನ ಸಂದರ್ಭದಲ್ಲಿ ನಿಮ್ಮ ಸಿನಿಮಾಗಳನ್ನು ನೀವು ಈಗ ಕನ್ನಡದಲ್ಲಿ ಬಿಡುಗಡೆ ಮಾಡ್ತೀರಿ, ಕೆಂಪಿರುವೆನೂ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಇಡೀ ಸಮೂಹದ ಒಂದು ಚಿತ್ತವನ್ನು, ದೃಷ್ಟಿಯನ್ನು ಸೆಳೆಬೇಕು ಅನ್ನುವಂಥ ಒಂದು ಉಮೇದಿನಲ್ಲೇ ಎಲ್ಲರೂ ಮಾಡ್ತಾರೆ.
ಹೌದು
ಇಲ್ಲಿವರೆಗಿನ 9 ಸಿನಿಮಾ ನಿಮಗೆ ಕಂಟೆಂಟ್ ವೈಸ್ ಒಳ್ಳೆ ಹೆಸರನ್ನು ತಂದುಕೊಟ್ಟಿದೆ, ಒಳ್ಳೆ ನಿರ್ದೇಶಕ ಅನ್ನೋದನ್ನು ನಿಮಗೆ ಇದನ್ನು ಛಾಪನ್ನು ಮೂಡಿಸಿದೆ.
ಹೌದು
ಮತ್ತು ನೀವು ಆಯ್ಕೆ ಮಾಡಿಕೊಂಡಂಥ ವಿಷಯಗಳು ಅದು ಎಲ್ಲಿಯೂ ಬೇರೆ ಎಲ್ಲೂ ನಾವು ಕಂಡಿರದ ಅಥವಾ ಎಲ್ಲೋ ಕದ್ದಿರದ ಅಥವಾ ಈ ಥರದ ವಿಷಯಗಳೇ.
ಹೌದು.
ಆ ಎಲ್ಲ ದೃಷ್ಟಿಯಿಂದ ನೀವೊಬ್ಬ ನಿರ್ದೇಶಕನಾಗಿ ನಿಮ್ಮ ಬಗ್ಗೆ ನಾವೆಲ್ಲರೂ ಅಭಿಮಾನ ಪಡುವಂಥ ಒಂದು ನಿರ್ದೇಶಕರೇ.
Thank you
ಆದರೆ ಇವತ್ತಿನ ಹೊತ್ತಲ್ಲಿ ನಿಮ್ಮ ಸಿನಿಮಾ ಮಾರ್ಕೆಟ್ ವೈಸ್ ಏನಾಗ್ಬೋದು ಅಂತ ಅನಿಸ್ತದೆ ನಿಮಗೆ?
sir. Naguvina Hoogala Mele commercial cinema. ನಾನು ಕೆಲವರು ಫಸ್ಟು ಒಂದು ಸಿನಿಮಾ ಮಾಡಿದಾಗ ಅದು ನಾನ್ ಕಮರ್ಷಿಯಲ್ ಥರ ಇತ್ತು. Day in the city artist ಇಲ್ಲ, ಸ್ಟಾರ್ ವ್ಯಾಲ್ಯೂ ಇಲ್ಲ, ಗ್ಲ್ಯಾಮರ್ ಇಲ್ಲ, ಕಂಟೆಂಟ್ ಓರಿಯೆಂಟೆಡ್ ಅದೊಂದಿತ್ತು. ಇವಾಗ naguvina hoogala mele ಬಂದು ಇದು ಪಕ್ಕ ಕಮರ್ಷಿಯಲ್ ಸಿನಿಮಾ, ಬ್ರಿಡ್ಜ್ ಥರ ವರ್ಕ್ ಆಗುತ್ತೆ ನಿಮಗೆ. ಅಂದರೆ ಒಂದು ಮೆಸೇಜು, ಒಂದು ಕಥೆ, ಆಮೇಲೆ ಒಂದು ಟೈಮ್ ಲೈನ್, ಲವ್ ಅನ್ನೋದು ಏನು, ಇದಿಟ್ಟು ಕಮರ್ಷಿಯಲ್ ಎಲಿಮೆಂಟು ನಾನು ಹಾಕಿ ಕಟ್ಕೊಟ್ಟಿದ್ದೀನಿ. ಸೊ ಲಾಸ್ಟು ಒಂದು 4-5 ಚಿತ್ರದಿಂದ ನಾನು ನನ್ನ ಸಬ್ಜೆಕ್ಟ್ ಯಾವ ಥರ ಮಾಡ್ತಾಯಿದ್ದೀನಿ ಅಂದರೆ, ಈ ಕಡೆ ಕಮರ್ಷಿಯಲ್ ಆ್ಯಂಗಲ್ಗೂ ಇರಬೇಕು, ಈ ಕಡೆ ರೆಗ್ಯುಲರ್ ಆ್ಯಂಗಲ್ಗೂ ಸಿನಿಮಾ ಒಂದು ಡೀಸೆಂಟ್ ಸಿನಿಮಾ ಥರ ಇರಬೇಕು ಅನ್ನೋದು ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನನಗೆ ಆ ಥರದ್ದು ಏನೂ ಎಫೆಕ್ಟ್ ಆಗಿಲ್ಲ. ಅಂದರೆ ಬ್ರ್ಯಾಂಡ್ ಮಾಡಿಬಿಟ್ಟು ಇಲ್ಲ ಇವರು ಬರೀ ಆರ್ಟ್ ಡೈರೆಕ್ಟ್ರು ಅಂತ ಹೇಳಿ ಆ ಥರದ್ದು ಏನೂ ಎಫೆಕ್ಟ್ ಆಗಿಲ್ಲ. ನನಗೆ ಒಂದು ಸೆಟ್ ಆಫ್ ಗ್ರೂಪ್ಸು, ಒಂದು ಸೆಟ್ ಆಫ್ ಅಭಿಮಾನಿಗಳು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ನನಗೆ ಚಾಲೆಂಜ್ ಆಗ್ತಾ ಇರೋದು ಏನಂದರೆ, ದೊಡ್ಡ ಆರ್ಟಿಸ್ಟ್ಗಳಿಗೆ ನಾನು ಸಿನಿಮಾ ಮಾಡೋಕ್ಕಾಗ್ತಾಯಿಲ್ಲ. ಅದು ಯಾಕೆ ಅಂದರೆ ಅದು ಸಾಕಷ್ಟು ಕಾರಣಗಳಿದೆ. ನಮಗೆ ಸಿಕ್ಕುವಂಥ ಪ್ರೊಡ್ಯೂಸರ್ಸು ಒಂದು ಬಜೆಟಲ್ಲಿರುತ್ತೆ. ಆಮೇಲೆ ನಾನು ಒಂದು ದೊಡ್ಡ ಆರ್ಟಿಸ್ಟ್ಗಳಿಗೆ ಹೋಗಿ ಒಂದಷ್ಟು ಕತೆ ಹೇಳ್ಬಿಟ್ಟು ಬಂದೆ, ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಅವಾಗ ಪ್ರೊಡ್ಯೂಸರ್ ಸಿಕ್ಕಲಿಲ್ಲ, ಕೊರೋನಾ ಬಂತು, ದೊಡ್ಡ ದೊಡ್ಡ ಸ್ಟಾರ್ಗಳು ರೆಡಿ ಇದ್ದರು ಕಂಟೆಂಟ್ಗೆ. ಸೊ ಹೀಗೆ ಒಂದೊಂದು ಸಲ ಅದು ಮಿಸ್ ಆಗುತ್ತೆ. ನಾವು ಜಸ್ಟ್ ಇನ್ ಟೈಮ್ ಅಂತ ಹೇಳ್ತೀವಲ್ಲ, ಅದು ನನಗೆ ಒಂದು 2-3 ಸಲ ಸ್ಟಾರ್ ಸಿನಿಮಾಗಳಿಗೆ ಮಿಸ್ ಆಯಿತು. So but still I believe content is a major star for the cinema. ಆ ಒಂದು ಬಿಲೀವಲ್ಲಿ ನಾನು ಇವತ್ತಿಗೂ ಮಾಡ್ತಾ ಹೋಗ್ತಾ ಇದ್ದೀನಿ. Might be not today, might be not day after tomorrow, might be one day I should succeed ಅಂತ ಒಂದು ಎಂಡ್ ಆಫ್ the tunnel ಒಂದು ಲೈಟ್ ಬರುತ್ತೆ ಅನ್ನೋದೊಂದು ಇದರಲ್ಲಿ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ.
ಇಲ್ಲಿವರೆಗೆ ನಿಮ್ಮ ಸಕ್ಸಸ್ ಆಗಿಲ್ಲ ಅಂತಲೇ ಹೇಳ್ತೀರಾ ನೀವು?
ಸಕ್ಸಸ್ ಆಗಿದೆ
ಅಲ್ಲ, ಸಕ್ಸಸ್ಸಿನ ವ್ಯಾಖ್ಯೆ ಏನು?
ಸಕ್ಸಸ್ ಅನ್ನೋ ವ್ಯಾಖ್ಯೆ ಎರಡು ಥರ ಇದೆ ಸರ್.
ಹಾಂ,
ಒಂದು ಕಮರ್ಷಿಯಲ್ ಸಕ್ಸಸ್ಸು, ಇನ್ನೊಂದು ಹೆಸರು ಸಕ್ಸಸ್ಸು. ಹೆಸರು ಸಕ್ಸಸ್ ಆಗಿದೆ, ಕಮರ್ಷಿಯಲ್ ಸಕ್ಸಸ್ಸು ಒಂದು ಮಟ್ಟಕ್ಕೆ ಆಗಬೇಕಿನ್ನು. ಅಂದರೆ ಯಾರು ಪ್ರೊಡ್ಯೂಸರ್ಗೆ ಆ ಒಂದು ಕಮರ್ಷಿಯಲ್ ಸಕ್ಸಸ್ ಆಗಬೇಕು ಅಂತ ನಾನು ಪ್ರಯತ್ನ ಪಡ್ತೀನಿ.
ಇಲ್ಲಿವರೆಗೆ ಸಿನಿಮಾ ನಿರ್ಮಾಣ ಮಾಡಿದಂಥ ನಿಮ್ಮ 9 ಪ್ರೊಡ್ಯೂಸರ ಇದ್ದಾರಲ್ಲ ನಿರ್ಮಾಪಕರು, ಅವರಿಗೆ ನಿಮ್ಮ ಸಿನಿಮಾದಿಂದ ದಕ್ಕಿದ್ದೇನು, ಕಳ್ಕೊಂಡದ್ದು?
ಹೌದು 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 ಸರ್. ಒಂದು 9 ಸಿನಿಮಾದಲ್ಲಿ ಒಂದು 3 ಸಿನಿಮಾ ಒಂದು ಆ್ಯಾವ್ರೇಜ್ ಆಯಿತು, ಇನ್ನೊಂದು 6 ಸಿನಿಮಾ ಬ್ರೇಕ್ ಇವನ್ ಮೇಲೆ ಹೋಯ್ತು sir. They are very comfortable. ಅಂದರೆ ಆಮ್ಲೆಟ್ ಅಂತ ಒಂದು ಸಿನಿಮಾ ಮಾಡಿದೆ ಇದ್ರ ಟೈಮಲ್ಲಿ, ಲಾಕ್ಡೌನ್ ಇದ್ರ ಟೈಮಲ್ಲಿ, ಅದು ರಿಲೀಸು ಆಯಿತು, ಡೈರೆಕ್ಟ್ OTT release ಆಯಿತು. Producer he was outside India, he was very safe. So ಈ ಥರ ಒಂದಷ್ಟು ಸಿನಿಮಾಗಳು ಭಾರಿ ಸೇಫ್ ಆಗಿವೆ. ಇನ್ನೊಂದಷ್ಟು ಸಿನಿಮಾಗಳು ಫಸ್ಟು ಒಂದು 3-4 ಸಿನಿಮಾಗಳು ಸೇಫ್ ಆಗಲಿಲ್ಲ. ಅದು ಅಂದರೆ ಹೆಸರು ಬಂತು, ಅದು ಕಮರ್ಷಿಯಲ್ ಸಕ್ಸಸ್ ಆಗಲಿಲ್ಲ. ಸೊ ಈ ಥರ ಒಂದಷ್ಟು ಆಗಿದೆ, ಅನುಭವಗಳಾಗಿದೆ. ಅದು ಓಪನ್ ಆಗಿ ಹೇಳ್ತೀನಿ ನಾನು. ಅದರಲ್ಲಿ ನಾನು ಅದೇ ಹೇಳಿದ್ನಲ್ಲ, ಇವಾಗ ಯಾರೇ ಡೈರೆಕ್ಟರ್ ಬಂದರು, ಯಾರೇ ಪ್ರೊಡ್ಯೂಸರ್ ಬಂದರು ನಾನು ಹೇಳ್ತೀನಿ, ನೋಡಿ ಸರ್, ರಿಸ್ಕ್ ಬಿಸ್ನೆಸ್ ಇದು, ಬಿಸ್ನೆಸ್ ರಿಸ್ಕ್ ಇದು, ಕನ್ನಡ ಸಿನಿಮಾಗೆ ಮಾರ್ಕೆಟ್ ಇಲ್ಲ, OTT ತೊಗೊತಾ ಇಲ್ಲ, ಸ್ಯಾಟಲೈಟ್ ಇಲ್ಲ, ನೀವೇ ರಿಲೀಸ್ ಮಾಡಬೇಕು. ರಿಲೀಸ್ ಮಾಡೋ ಒಂದು 15 ದಿನ ಆದಮೇಲೆ ನಿಮ್ಮ ಪಬ್ಲಿಸಿಟಿ ಹೆಂಗಿದೆ ನೋಡಿ ಒಂದಷ್ಟು OTTಗಳು ಮಾತಾಡ್ಬೋದು, ಇಲ್ಲ ಅದು ಇಲ್ಲ. ಈ ರಿಸ್ಕಲ್ಲಿ ಮಾಡ್ತೀವಿ ಅಂದರೆ ಮಾಡಿ ಸರ್, ನಾನು ಸಪೋರ್ಟ್ ಮಾಡ್ತೀನಿ. ಇಲ್ಲ ಸರ್ ಮಾಡಲ್ಲ ಅಂದರೆ ಬೇಡ ಸರ್, ಆರಾಮಾಗಿ ಬನ್ನಿ, ಒಂದು ಟೇಬಲ್ ಮೇಲೆ ಕೂತ್ಕೊಳ್ಳೋಣ, ಒಂದು ಟೀ ಕುಡಿದ್ಬಿಟ್ಟು ನಿಮ್ಮ ಯೋಗಕ್ಷೇಮ ನಾ ಕೇಳ್ತೀನಿ, ನನ್ನ ಯೋಗಕ್ಷೇಮ ನೀವು ಕೇಳಿ ಹೋಗೋಣ. ನಿಮ್ಮದು ದುಡ್ಡು ವ್ಯರ್ಥ ಮಾಡಬೇಡಿ, ನಾನು ನನ್ನ ಟೈಮು ನಾನು ಹಾಳು ಮಾಡ್ಕೊಳ್ಳೋ. I been very straight. ಸುಮ್ಮನೆ ಹೇಳಿ ಹತ್ತಿಸಿ ಹಾಕಿ ಸರ್ ಬಂದ್ಬಿಡುತ್ತೆ ಅಷ್ಟು ನೋಡಿದ್ದೀನಿ. ಇದು ಕಾಮನ್ನು. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಪಾಪ ಮೀಟ್ ಮಾಡ್ಬಿಟ್ಟು ಆಮೇಲೆ ಹೇಳ್ತಾರೆ, ಸರ್ ತುಂಬ ಗ್ಲಿಚಲ್ಲಿ ಹೋದ್ಬಿಟ್ವಿ ಸರ್, ಯಾರೋ ಪ್ರಾಮಿಸ್ ಮಾಡಿದ್ರು ಸರ್, ಆಡಿಯೋ ರೈಟ್ಸ್ಗೆ 50 ಲಕ್ಷ ಕೊಡೋದು, 50 ಲಕ್ಷ ಅಲ್ಲ 50,000ನೂ ಬರಲ್ಲ ಇವತ್ತು ಆಡಿಯೋ ರೈಟ್ಸಲ್ಲಿ. ಇವತ್ತು ನಿಮಗೆ ಗೊತ್ತು, ನೀವು ಎಷ್ಟು ಕಡೆ ನಾನು ನೋಡಿದ್ದೀನಿ, ನೀವು ಓಂ ಪ್ರಕಾಶ್ ಅವ್ರದ್ದು ಇಂಟರ್ವ್ಯೂ ಮಾಡಿ, that is true what ಅವ್ರು ಮಾತಾಡೋದು ಟ್ರೂ, ಹಿಂಗಿದೆ ಪರಿಸ್ಥಿತಿ. ಸೊ ನಾನು ಫಸ್ಟೇ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ಅವ್ರಿಗೆ, ಇದು ಇದ್ದರೆ ಮಾಡಿ ಸರ್, ಇಲ್ಲ ಬೇಡ, ಸುಮ್ಮನೆ ಯಾರ್ದು ಸಿ ಅವ್ರದ್ದು hard earn money, I should not override on them, ಮಾಡಬಾರ್ದು.
ಹೌದು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗ್ಬೇಕು.
ಅದು ಯಾರೇ ಆಗಲಿ ಅದು ಮಾಡಬಾರ್ದು. That's what I feel.